ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಮಗೊಂದು Hyundai i20 car ಗಾಡಿ ಕಳ್ಸಿಕೊಟ್ಟಿದ್ರು, ವೈಟ್ ಕಲರು ವೈಟ್ ಬೋರ್ಡು ಸೇಲ್ಗಿದೆ ಅಂತ.
ಹೌದು ಸರ್, ಹೌದು ಹೌದು ಹೌದು.
ಏನೈತ್ರಿ ಸರ್ ಮಾಡಲು?
ಸರ್, 2012, ಸಿಂಗಲ್ ಓನರ್ ಸರ್.
2012 ಮಾಡಲು, ತಾವು ಸಿಂಗಲ್ ಓನರ್ ಇದ್ದರೆ ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು ಸರ್, ಹೌದು ಹೌದು.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ಸರ್, ರನ್ನಿಂಗು 80,000 ಆಗಿದೆ ಸರ್.
80,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ಸರ್, ಹೌದು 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 ಹೌದು.
ಶೋರೂಮಲ್ಲೇ ಸರ್ವಿಸ್ ಮಾಡ್ಸಿದ್ರೆ ಪ್ರತಿಯೊಂದು ಕೂಡ?
ಸರ್, ಆಚೆ ಈಚೆ ಆಗಿದೆ, ಅದು ಜೆನ್ಯೂನ್ ಇದೆ ಸರ್.
ರನ್ನಿಂಗ್ ಓಡಿರೋದು ಮಾತ್ರ ಜೆನ್ಯೂನ್ ಓಡೈತ್ರಿ?
ಹೌದು ಹೌದು ಹೌದು.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು ಬ್ಯಾಕ್ ಸೈಡು ಸ್ಟೇಪ್ನಿ ಇದೆ ಟೈರು?
ಸರ್, ಒಂದು 50-60% ಇದೆ ಸರ್.
60% ತನಕ ಟೈರ್ ಐತ್ರಿ?
ಹ್ಞೂ ಸರ್.
ಓಕೆ, ಸ್ಟೇಪ್ನಿ ಐತಲ್ಲ ರೀ?
ಹಾಂ, ಸ್ಟೆಪ್ನಿ ಇದೆ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಐತ್ರಿ ಸರ್?
ಸರ್, ಗಾಡಿ ಗುಡ್ ಕಂಡೀಷನ್ ಇದೆ. ಬಾಡಿಲಿ ಡೆಂಟು ಸ್ಕ್ರಾಚ್ ಯಾವುದೂ ಇಲ್ಲ.
ಓಕೆ.
ನೀಟಾಗಿದೆ ಸರ್.
ಇಂಜನ್ ಬಂದ್ಬಿಟ್ಟು
ಅಂದರೆ total accident free vehicle.
Accident free vehicle ಐತ್ರಿ?
Accident free vehicle sir. ಅಂದರೆ ಸಣ್ಣ ಪುಟ್ಟ ಟಚ್ ಅಪ್ ಬಂಪರ್ಗಳು ಆಗಿರ್ತವೆ ಸರ್, ಅದನ್ನು ಬಿಟ್ಟರೆ ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಓಕೆ, ದೊಡ್ಡದು ಮೇಜರಾಗಿ ಏನು ಆಕ್ಸಿಡೆಂಟ್ ಆಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ ಸರ್.
ಅದು ಬಿಟ್ಟರೆ ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು, ಓವರ್ ಸಿಗ್ನಲ್ ಜಂಪ್ ಆಗಿರ್ಬೋದು, ಈ ಥರ ಏನು ಪ್ರಾಬ್ಲಮ್ ಇಲ್ಲ ಸರ್?
ಆ ಥರದ್ದು ಯಾವೂ ಇಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಕ್ಲಿಯರ್ ಐತ್ರಿ?
ಹೌದು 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 ಸರ್, ಹೌದು.
ಓಕೆ ರೀ. ಇಂಜನ್ ಬಂದುಬಿಟ್ಟು ಶಿವಲ್ಡ್ ಇಂಜನ್ ಐತ್ರೋ ಏನು ಕೆಲಸ ಆಗೈತೆ?
ಹೌದು, ಸೀಲ್ಡ್ ಇಂಜಿನ್ ಸರ್.
ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ ರೀ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ. 80,000ಕ್ಕೆ i20 ಎಲ್ಲಿ ಬರ್ತದೆ ಸರ್ Hyundai company?
Okay, ಅಂದರೆ ಸ್ವಲ್ಪ ಏನು ಹಂಪ್ಸ್ ಇರ್ತಾವಲ್ಲ, ಹಂಪ್ಸು ಪ್ರಾಬ್ಲಮ್ ಆಗಿಬಿಟ್ಟು ಚಂಬೂರು
ಇಲ್ಲ, ಆ ಥರದ್ದು ಯಾವೂ ಇಲ್ಲ ಸರ್.
ಹ್ಞೂ ಓಕೆ, ಆ ಥರ ಪ್ರಾಬ್ಲಮ್ ಆಗಿರ್ತವೆ, ಅದಕ್ಕೋಸ್ಕರ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, 2012, ಇನ್ನು FC 2027 ತನಕ ಇದೆ ಸರ್.
ಓಕೆ.
ಹ್ಞೂ.
ಇನ್ಸೂರೆನ್ಸು?
27 ನವಂಬರ್ ಇನ್ನೂ ಅದು 3 ವರ್ಷ ಹತ್ತತ್ರ ಇದೆ, ಅದು 2.5 ವರ್ಷ ಮೇಲಿದೆ.
Okay, FC okay sir, insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ಸೂರೆನ್ಸು ಸರ್, ಅದು ಇನ್ನು 1.5 ತಿಂಗಳಿದೆ.
ಇನ್ನೂ 1.5 ತಿಂಗಳ ತನಕ ಇನ್ಸೂರೆನ್ಸ್ ಐತ್ರಿ?
ಹೌದು ಹೌದು ಹೌದು.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ಸರ್, ಒಳಗಡೆ ಫೀಚರ್ಸ್ ಏನೇನು ಐತ್ರಿ ಇದಕ್ಕೆ?
ಸರ್, ಅದು ಮ್ಯಾಗ್ನ ಆಪ್ಷನಲ್ ಸರ್ ಅದು.
ಓಕೆ.
ಮ್ಯಾಗ್ನ ಆಪ್ಷನಲ್ ಅದು.
Power steering, AC ಎಲ್ಲ ಬರುತ್ತೆ. Automatic mirror adjustable,
ಹ್ಞೂ ಹ್ಞೂ ಹ್ಞೂ
company music system.
Okay.
ಎಲ್ಲ ಇದೆ ಸರ್ ಗಾಡಿ ಒಳಗೆ.
Power steering, power window, AC work, music system, central lock, automatic mirror adjustment.
mirror Adjustable, ಹೌದು ಹೌದು ಹೌದು.
ಓಕೆ, ಈ ಥರ ಎಲ್ಲ ಫೀಚರ್ಸು ಗಾಡಿಗೆ ಐತ್ರಿ?
ಹೌದು ಹೌದು ಸರ್, ಹೌದು.
ಸೀಟ್ ಕವರ್ ಆಗಿರ್ಬೋದು, ಮ್ಯೂಸಿಕ್ ಸಿಸ್ಟಮ್ ಅಂತೆಲ್ಲ ಹಾಕ್ಸಿರಲ್ಲ ರೀ?
ಹೌದು ಸರ್, ಎಲ್ಲ ಇದೆ.
ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರಿಗೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದು ಫ್ಯಾಮಿಲಿ ಯೂಸ್ಗೆ.
ಸೀಟ್. ಹೌದು ಸರ್, ಹೌದು ಸರ್. ಅದು petrol CNG vehicle sir ಅದು.
ಪೆಟ್ರೋಲ್ ವಿತ್ CNG ಎರಡೂ ಕೂಡ ಐತ್ರಿ ಗಾಡಿಗೆ?
ಹೌದು ಸರ್, ಹೌದು sir, petrol CNG vehicle sir.
Okay, ಏನು ಬರ್ತೈತೆ ರೀ CNGದಾಗ ಮೈಲೇಜು?
CNG 30 ಬರುತ್ತೆ ಸರ್.
30ರ ತನಕ ಬರ್ತೈತೆ ರೀ?
ಪರ್ KG litre 30 ಬರುತ್ತೆ sir CNG.
Okay sir, ಇವಾಗ ಗಾಡಿ ತೊಗೊಂಡೋಗಿ CNGಯಲ್ಲಿ ಕೂಡ ಓಡಿಸ್ಕೋಬೋದು?
ಹ್ಞೂ ಸರ್, RC card approval ಇದೆ ಅದು.
ಹೌದಾ? ಅಥವಾ ಆಫ್ಟರ್ ಮಾರ್ಕೆಟಿಂಗ್ ಮಾಡಿಸಿದ್ರು ಕೂಡ ಎಂಟ್ರಿ ಮಾಡಿಸಿದಾರ?
ಹ್ಞೂ ಸರ್. ಹೌದು, RC card approval ಇದೆ, RC card approval ಇದೆ.
ಓಕೆ ರೀ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಗಾಡಿಗೆ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, 3.5 ಲಕ್ಷ ಹೇಳ್ತೀನಿ ಸರ್.
3,50,000 ಹೇಳಕತ್ತೀರಿ?
ಹೌದು ಹೌದು ಸರ್, ಹೌದು.
ಮಾಡಲ್ ಬಂದುಬಿಟ್ಟು 2012 ಮಾಡಲ್ ಐತ್ರಿ. ತಾವು ಸಿಂಗಲ್ ಓನರು, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು ಹೌದು ಸರ್, ಹೌದು.
ಇದರಲ್ಲಿ ನೆಗೆಶ್ಬಲ್ ಏನು ಮಾಡ್ಕೊಡ್ತೀರಿ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ಒಂದು 10,000 ನೆಗೋಷಿಯಬಲ್ ಮಾಡಿಕೊಡ್ತೀನಿ ಸರ್.
ಹೇಳಿದ ರೇಟು?
3.50.
₹10,000 ನೆಗೆಶ್ಬಲ್ ಮಾಡಿದ್ರು ಕೂಡ 3,40,000 ಗಾಡಿ ಕೊಡ್ತೀರಾ?
ಹೌದು ಹೌದು ಸರ್.
ಓಕೆ, ಇದನ್ನು ಫೈನಲ್ ರೇಟ್ ಆಗುತ್ತಾ? ಇನ್ನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು?
ಏನಿಲ್ಲ ಸರ್, ಅಷ್ಟೇ.
ಇನ್ನೂ ಕಡಿಮೆ ಆಗಲ್ಲ ರೀ?
ಇಲ್ಲ ಇಲ್ಲ ಸರ್, ಇಲ್ಲ.
ಓಕೆ, ನೋಡಿ, ಆದಷ್ಟು ದೂರದಿಂದ ಬಂದಿರ್ತಾರಲ್ಲ, ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡಿ. ಯಾಕಂದರೆ ಇನ್ಶೂರೆನ್ಸ್ ಖಾಲಿ ಆದಂಗೆ ಲೆಕ್ಕಕ್ಕೆ ಬರೋದು ಇವಾಗ 1.5 ತಿಂಗಳಂದರೆ.
ಅದೇ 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 ಸರ್.
ಓಕೆ, ಅದಕ್ಕೋಸ್ಕರ ನಮ್ಮ ಕಡೆಯಿಂದ ಹೇಳೋಕೆ ಬಯಸ್ತೀನಿ ಸರ್, ನೋಡಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ.
Okay sir, okay okay.
ಗಾಡಿ ಇರೋಂಥ ಲೊಕೇಶನ್ ರೀ?
ಸರ್, ದಾವಣಗೆರೆ ಡಿಸ್ಟಿಕ್, ಹೊನ್ನಾಳಿ ತಾಲೂಕು, ಹೊನ್ನಾಳಿ ಹತ್ರ ಹಳ್ಳಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಅದೇ.
ಅಪ್ಡೇಟ್ ಮಾಡಿರ್ತೀನಿ, ಆದಷ್ಟು ನೋಡಿ ಮಾಡಿಕೊಡ್ರಿ ಪ್ರಯತ್ನ ಮಾಡಿ sir. Thank you.
Okay sir.